ಫಾರೆಸ್ಟ್ ಇಲಾಖೆಯವರು ಇದು ಮಾಡಿದ್ದಾರೆ, ಕ್ವಾರ್ಟರ್ಸ್ಗಳು ಮಾಡಿದ್ದಾರೆ, ನೀರು ಇದು ಬೋರು ಎಲ್ಲ ಮಾಡಿದ್ದಾರೆ. ಅದೊಂದು ಸುಂದರವಾದ ಜಾಗ. ಆನೆಗಳಿಗೆ ಅಲ್ಲಿ ಬ್ಯಾಕ್ ವಾಟರ್ ಅಲ್ಲಿವರೆಗೂ ಬರುತ್ತೆ. ಇಲ್ಲ ಬೇಸಿಗೆಯಲ್ಲಿ ಅಲ್ಲಿಂದ ಒಂದು ಕಿಲೋಮೀಟ್ರು ಅಷ್ಟೇ, ಒಂದು ಕಿಲೋಮೀಟ್ರು ಇಲ್ಲ, ಒಂದು ಐನೂರು ಮೀಟ್ರು ಅರ್ಧ ಕಿಲೋಮೀಟ್ರ್ ಹೋದರೆ ಹೇಮಾವತಿ ಬ್ಯಾಕ್ ವಾಟ್ರ್ ಸಿಕ್ಕುತ್ತೆ. ಎಷ್ಟು ಬೇಕಾದ್ರೂ ಬಿದಿರು ಉಂಟು, ಎಷ್ಟು ಬೇಕಾದ್ರೂ ಹುಲ್ಲು ಉಂಟು, ಅಂಥ ಸುಂದರವಾದ ಜಾಗ. ಅದೇ ನನ್ನ ಕಾಲಿನ ಮುಂದೆ ಒಂದು ಇಷ್ಟು ದಪ್ಪದೊಂದು ಕೋಲು ದೊಣ್ಣೆ ಇಟ್ಟು ಅದ್ರ ಮೇಲೆ ಹತ್ತಿ ಮಲಗಿಬಿಡೋದು ಆನೆ ಮೇಲೆ. ಅದು ಸುಮ್ಮನೆ ನಿಂತ್ಕೊಳ್ಳೋದು ಎಲ್ಲ ಒಂದೊಂದು ಗಂಟೆ ಎರಡೆರಡು ಗಂಟೆ ಅದ್ರ ಮೇಲೆ ನಿದ್ದೆ ಮಾಡಿ ಇಳಿದ ಮೇಲೆ ಆಮೇಲೆ ಅದಕ್ಕೆ ಫುಡ್ಡು, ಅಷ್ಟವರೆಗೆ ಇಲ್ಲ. ಗಜೇಂದ್ರನ್ ಹಿಡಿದ ಆದ್ಮೇಲೆ ಆ ಟೈಮಲ್ಲಿ ಶ್ರೀರಾಮ ಶ್ರೀರಾಮ ಭಾರಿ ಚುಚ್ಚುತ್ತು, ಅದಕ್ಕೆ ಹೊಡಿತು. ಇದನ್ನೇ ನೆನಪಿಟ್ಕೊಂಡು ಹತ್ತು ವರ್ಷ ಹದಿನೈದು ವರ್ಷದ ಮೇಲೆ ಇದಕ್ಕೆ ಮತ ಬಂದಾಗ ಶ್ರೀರಾಮ ಆನೆಯನ್ನು ಹೊಡೆಸಾಯಿಸ್. ಆಲ್ದೂರು ಮೂಡಿಗೆ ಈ ಮಧ್ಯ ಭಾಗದಲ್ಲಿ ಒಂದು ಕ್ಯಾಂಪ್ ಬೇಕು. ಮತ್ತೆ ಸಕಲೇಶ್ಪುರ, ಬೇಲೂರು, ಅಲ್ಲಿಂದ ಸ್ಕೂಲಿಗೆ ಹೋಗಕ್ಕೆ ಮೂರ್ನಾಲ್ಕು ಕಿಲೋಮೀಟರ್ ಆಗ್ತದೆ. ಅದು ಆನೆ ಏರಿಯಾ. ಅಲ್ಲಿ ಹುಲಿನೂ ಉಂಟು, ಚಿರತೆನೂ ಉಂಟು, ಆನೆನೂ ಉಂಟು.
ದಟ್ಟವಾದ ಕಾಡು.
ಅದು ಅಕ್ಕ ತಂಗಿ ಆ ಇದ್ರೊಳಗೆ ಇವೇನಾರ ಸೆಕ್ಸ್ ಮಾಡಕ್ಕೆ ಹೋದ ಹೋದರೆ ಇಲ್ಲ ಉಪದ್ರ ಕೊಟ್ಟಾಗ ಎಲ್ಲ ಆನೆ ಸೇರಿ ಅಜ್ಜಿ ಎಲ್ಲ ಸೇರಿ ಒದ್ದು ಓಡಿಸ್ತವೆ ಗುಂಪಿನಲ್ಲಿ. ಏನು ಇಂಡಿಯನ್ ಆನೆ ಹಬ್ಬಬ್ಬ ಅಂದ್ರೆ ಮೂವತ್ತೈದು ನಲ್ವತ್ತು ಐವತ್ತು ಆನೆಗಳಿರ್ಬೋದು ಒಂದು ಟೀಮಲ್ಲಿ. ಅದೇ ಆಫ್ರಿಕಾದಾದ್ರೆ ನೂರೈವತ್ತು ಇನ್ನೂರು ಇರ್ತವೆ. ಇಲ್ಲ ಹೌದು ಅಣ್ಣ, ಅಲ್ಲಿ ಬಂದು ಬರೀ ಬಾಳೆ ಎಲೆನೇ ತಿಂತದೆ. ಆಮೇಲೆ ಅದಕ್ಕೊಂಥರ ಹುಡುಗಾಟಿಗೆ ಇನ್ನೂ ಒಂದು ಎಂಟು ಒಂಬತ್ತು ಹತ್ತು ವರ್ಷದ್ದು ಅದು ನಮ್ಮ ನೋಡಿರೋ ಒಂಥರ ಆಟ ಆಡೋರಂಗೆ ಬರ್ತದೆ, ನಾವು ಓಡ್ತೀವಿ. ಆಮೇಲೆ ಇದು ಬಾಳೆ ಎಲೆನೇ ತಿನ್ನೋದ್ರಿಂದ ನಮ್ಮ ಹುಡುಗರೆಲ್ಲ ಇಲ್ಲಿ ಲೋಕಲರೆಲ್ಲ ಅದಕ್ಕೆ ಬಾಳೆ ಎಲೆ ಅಂತ ಹೆಸರಿಟ್ಟಾರೆ. ಆಮೇಲೆ ಅದೇನು ಜಾಸ್ತಿ ಹೈಟ್ ಇಲ್ಲ, ಒಂದು ಆರು ಅಡಿ ಹೈಟು ಇಲ್ಲ. ಅದು ಬಾಳೆಗೆ ಇದ್ರೊಳಗೆ ಬರೀ ತಲೆಯೇ ಹೊರಗಾಕೆ ನಿಲ್ತದೆ, ಹತ್ರಕ್ಕೆ ಹೋದ್ರೆ ನಮ್ಗೆ ಕಾಣೋದೇ ಇಲ್ಲ. ಅದಕ್ಕೆ ಬಾಳೆ ಎಲೆ ಅಂತ ಹೆಸರಿಟ್ಟಿವಿ ಅಂತ. ಅದ್ರದ್ದು ಈಗ ಉಪದ್ರ ಕಾಣ್ತಾ ಇಲ್ಲ. ನನ್ನ ಮನಸ್ಸು ವಾಪಸ್ಸು ಈ ನಮ್ಮ ಈ ಟೀಮಿಗೆ ಬಂದು ಸೇರ್ಕೊಂಡಿರ್ಬೋದು.
ಅಂದ್ರೆ ಅದು ಬಿಟಮ್ಮ ಟೀಮಲ್ಲಿ ಅಂದ್ರೆ ಇನ್ನು ಹುಡುಗ ಅದು.
ಈಗ ಅಂದರೆ ಅದು ಇನ್ನು ಮಿಡ್ಲ್ ಸ್ಕೂಲು, ಹೈಸ್ಕೂಲು ಅಲ್ಲ, ಎಂಟು ಒಂಬತ್ತು ವರ್ಷದ್ದು ಒಂದಿಷ್ಟಿಷ್ಟು ದಕ್ಕಾರ ಇದೆ.
ಹಾ, ಅಲ್ಲಿವರೆಗೆ ಅವು ಇವು ಸರಿಲ್ಲ ಹೊರಗೆ ಆವಾಗ ಹೆಣ್ಣಾನೆಗಳು ಓಡಿಸೋದಿಲ್ಲ ಅದನ್ನ.
ಇಲ್ಲ, ಇದು ತಪ್ಪಿಸ್ಕೊಂಡಿರೋದು ಈ ಪಟಾಕಿ ಹಾಕಿ ಓಡಿಸ್ತಾರಲ್ಲ, ಅವಾಗ ಕೆಲವು ಆನೆಗಳು ಹಿಂದೆ ಮುಂದೆ ಆಗ್ಬಿಡ್ತವೆ. ಆವಾಗ ದಾರಿ ಗೊತ್ತಾಗೋದಿಲ್ಲ, ದಿಕ್ಕು ತಪ್ಪಿಬಿಡ್ತವೆ, ವಾಪಸ್ ಬರೋಕ್ಕೆ ಕಷ್ಟ ಆಗ್ತದೆ. ಆಮೇಲೆ ಆ ಕಾರಿಡಾರ್ಗಳು ಅವಕ್ಕಷ್ಟು ನೆನಪು ಇರಲ್ಲ. ಮತ್ತು ಜೊತೆಗೆ ಮಳೆ ಎಲ್ಲ ಬಿದ್ದಾಗ ಅದು ಇದ್ರದ್ದು ಟೀಮ್ ಹೋದು ದಾರಿಗಳದ್ದು ಸ್ಮೆಲ್ಲು ಹೋಗಿರ್ತದೆ ಮಳೆ ಬಿದ್ದಾಗ. ಅದೊಂಥರ ಈಗ ಈ ಅನಾಥ ಆದಂಗೆ ಆಗಿಬಿಟ್ಟಿದೆ. ಅದಕ್ಕೀಗ ಗುಂಪತ್ರ ಸೇರಬೇಕು, ಅದರ ತಾಯಿ, ಅಜ್ಜಿ, ಅಜ್ಜ, ಅಕ್ಕ, ಚಿಕ್ಕಮ್ಮ ಜೊತೆ ಇದ್ದರು ಹುಡುಗರ ಜೊತೆ ಸೇರೋಣ ಅಂತ ಆಸೆ ಇರ್ತದೆ, ಹೋಗೋಣ ಅಂದರೆ ದಾರಿ ಗೊತ್ತಿಲ್ಲ, ಹಾಗಾಗಿದೆ.
ಹಾಗಾಗಿ ಅಂದ್ರೆ ನಿಮ್ಮ ಪ್ರಕಾರ ಈಗ ಅವು ಬೀಟಮ್ಮ ಅಂದ್ರೆ ಅದು ದೊಡ್ಡದಾಗುವರೆಗೆ ಹೊರಗೆ ಹಾಕುದಿಲ್ಲ ತಂಡದಿಂದ, ಹೊರಗೆ ಹಾಕೋದಿಲ್ಲ,
ಅದು ಹೊರಗೆ ಹಾಕಿದ್ದಲ್ಲ ಇವ್ರು, ಇಲ್ಲ. ಈ ಪಾಪದ ಒಂದು ಮೆಜಾರಿಟಿಗೆ ಬಂದಮೇಲೆ ಹದಿನಾರು ಹದಿನೇಳು ವರ್ಷ ಬಂದು ಮೇಜರ್ ಆದಮೇಲೆ ಹೊರಗೆ ಓಡಿಸ್ತವೆ ಅಂದರೆ ಕಿತಾಪತಿ ಮಾಡೋದು, ಸುಮ್ಮನೆ ಚುಚ್ಚೋದು.
ಹೊರಗೆ ಓಡಿಸ್ತವೆ.
ಇಡೀ ಈಗೊಂದು ಗುಂಪಲ್ಲಿ ಒಂದು ಅಜ್ಜಿ ಲೀಡರ್ ಇರ್ತದಲ್ಲ, ಏನು ಇಂಡಿಯನ್ ಆನೆ ಹಬ್ಬಬ್ಬ ಅಂದರೆ ಮೂವತ್ತೈದು ನಲ್ವತ್ತು ಐವತ್ತು ಆನೆಗಳಿರ್ಬೋದು ಒಂದು ಟೀಮಲ್ಲಿ. ಅದೇ ಆಫ್ರಿಕಾದಾದರೆ ನೂರೈವತ್ತು ಇನ್ನೂರು ಇರ್ತವೆ.
ಆದರೆ ಇದರಲ್ಲಿ ಜೊತೆಯರಿಗೆ ತೊಂದರೆ ಕೊಡೋದು, ಇಲ್ಲ ಅಂದರೆ ಆ ಇದ್ರೊಳಗೆ ಅದು ಅಕ್ಕ ತಂಗಿ ಆ ಇದ್ರೊಳಗೆ ಇವೇನಾರ ಸೆಕ್ಸ್ ಮಾಡೋಕ್ಕೋದು ಹೋದರೆ, ಇಲ್ಲ ಉಪದ್ರ ಕೊಟ್ಟಾಗ ಎಲ್ಲ ಆನೆ ಸೇರಿ ಅಜ್ಜಿ ಎಲ್ಲ ಸೇರಿ ಒದ್ದು ಓಡಿಸ್ತವೆ ಗುಂಪಿನಲ್ಲಿ. ಇದು ಆ ಥರ ಆಗಿರೋದಲ್ಲ, ಇದು ಹುಡುಗ ತಪ್ಪಿಸಿಬಿಟ್ಟಾನೆ. ಈಗ ಜಾತ್ರೆಗೆ ಹೋದ ಮಕ್ಳು ತಪ್ಪಿಸ್ಕೊಂಡಿರ್ತಾರಲ್ಲ ಹಾಗೆ ನನಗೆ ಸುಮಾರು ಸತಿ ಪಾಪ ಏನು ಮಾಡೋದು ಏನು ಮಾಡೋದು ಅಂತ ನಾವೇನು ಮಾಡೋಕ್ಕಾಗಲ್ಲ. ಹತ್ರಕ್ಕೆ ಹೋದ್ರೆ ಅದೇ ಬಂದು ಗುದ್ದುತ್ತೆ. ಅದ್ರ ಜೊತೆಗೆ ಒಂದಿಷ್ಟು ಕೋರೆ ಬೇರೆ ಇದೆ, ಅದು ನೇರವಾಗಿ ನಮ್ಮ ಬೆನ್ನಲ್ಲೇ ಹೊರಡ್ಬೋದು ಅದು ಬಂದು ಗುದ್ದಿರೆ.
ಹಾ
ಕೋಟ್ಯಾಂತರ ವರ್ಷದ ಹಿಂದೆ ಹೇಮಾವತಿ ನದಿ ಒಂದು ಬೆಟ್ಟನ ಕೊರೆದು ಎರಡು ಭಾಗ ಮಾಡ್ತದೆ.
ಸುಪ್ರೀಂ ಕೋರ್ಟ್ ಅಲ್ಲಿ ರೂಲ್ಸ್ ನಾವು ಓದಿಲ್ಲ ಇನ್ನುವರೆಗೂ. ಪ್ರತಿ ಕ್ಯಾಂಪ್ ನಲ್ಲಿ ಹತ್ತು ಆನೆಗಳನ್ನ ಇಡಬೇಕಂತ ಆಗಿದೆ. ವಿಶೇಷವಾಗಿ ನಾವು ನೋಡ್ತಾ ಹೋದ್ರೆ ಈಗ ನಿಮಗೆ ಹತ್ತು ಆನೆಗಳು ಅಂದ್ರೆ ಈಗ ಮತ್ತಿಗೋಡ್ನಿಂದ ಐದು ಆನೆಗಳು ಶಿಫ್ಟ್ ಆಗ್ತಾ ಇದೆ. ಇನ್ನೊಂದು ಆನೆ ಲಕ್ಷ್ಮಿ ಮತ್ತೆ ಮಹೇಂದ್ರ, ಇದೆರಡು ಬಳ್ಳೆಗೆ ಶಿಫ್ಟ್ ಮಾಡ್ತಾರೆ, ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ರೆ. ಆದ್ರೆ ನಾವು ಇಲ್ಲಿ ನೋಡಿದ್ರೆ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾನವ ಮತ್ತು ಆನೆಗಳ ಸಂಘರ್ಷ ಇಲ್ಲೇ ನಡೆಯುವುದು. ಇಲ್ಲಿ ಯಾವುದೇ ಯಾವುದೇ ಕ್ಯಾಂಪ್ ಯಾಕೆ ಮಾಡೋದು ಒಂದು ಮಾಡಿದ್ರ ಅಂತ ಹೇಳಿ ತುಂಬಾ ಹಿಂದೆ ಪೇಪರ್ನ ಲಾಸ್ಟ್ ಏನ್ ಸರ್ ಅದು ಕತೆ, ಎಲ್ಲಿ ಮಾಡಿದಾರೆ, ಇಲ್ಲಿ ಏನಾಗಿದೆ?
ಇಲ್ಲಿ ಮಾಡಿದರು ಆಲೂರು ತಾಲೂಕು ಅಂದರೆ ಸಕಲೇಶ್ಪುರ ಆಲೂಕು ಆಲೂರು ಒಂದೇ ಒಂದೇ ಇದು ತಾಲೂಕು ಒಂದೇ ಇದು. ಅಲ್ಲಿಗೆ ಸೇರೋದು ಹೇಮಾವತಿ ಬ್ಯಾಕ್ ವಾಟ್ರ್, ಹೇಮಾವತಿ ನದಿ ಇರೋ ಜಾಗ. ದೊಡ್ಡಬೆಟ್ಟ ಅಂತ ಒಂದು ಬೆಟ್ಟ ಇದೆ, ನಾಗಾವರ ಅನ್ನೋ ಒಂದು ಗ್ರಾಮ, ಕಟ್ಟೆಪುರ ಹೊಳೆಯಿಂದ ಆಚೆ ಇರೋದು ಕಟ್ಟೆಪುರ.
ಹಾ ಸರ್.
ಆ ಕಟ್ಟೆಪುರದಲ್ಲೇ ನಮ್ಮ ಗಜೇಂದ್ರನ ಹಿಡಿದಿದ್ದು. ಅದರಿಂದ ಆ ಅಲ್ಲಿ ಕೋಟ್ಯಾಂತರ ವರ್ಷದ ಹಿಂದೆ ಹೇಮಾವತಿ ನದಿ ಒಂದು ಬೆಟ್ಟನ ಕೊರೆದು ಎರಡು ಭಾಗ ಮಾಡ್ತದೆ. ಅದರ ಬಲದಂಡೆ ಕಟ್ಟೆ ಕಟ್ಟೆಪುರ, ಎಡದಂಡೆ ದೊಡ್ಡಬೆಟ್ಟ. ಆ ದೊಡ್ಡ ಬೆಟ್ಟ ಸುಮಾರು ಒಂದೂವರೆ ಸಾವಿರ ಎಕರೆ ಇದೆ, ಇದು ಒಂದು ಎರಡು ಮೂರು ಸಾವಿರ ಎಕರೆ ಇದೆ. ದೊಡ್ಡ ಬೆಟ್ಟದಲ್ಲಿ ಆನೆಗಳು ಇರೋದೇ ದೊಡ್ಡ ಬೆಟ್ಟದಲ್ಲಿ. ಇಲ್ಲಿ ಸುಮಾರು ನಾವು ನಾನು ವೆಂಕಟೇಶಣ್ಣನ ಜೊತೆ ಹೋಗಿ ನಾನು ಕೆಲವೆಲ್ಲ ನಡ್ಕೊಂಡು ಹೋಗಿ ಒಂದು ನಾಲ್ಕೈದು ಆನೆ ಹೊಡೆದಿವಿ ಅಲ್ಲಿ. ಅಲ್ಲಿ ಹೈಯೆಸ್ಟ್ ಹಿಂದೆ ಆನೆ ಇದ್ದು ಒಂದಾನೊಂದು ಕಾಲದಲ್ಲಿ ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲೇ ಒಂದಾನೊಂದು ಕಾಲದಲ್ಲಿ.
ಸೊ ಆನೆಗಳು ಬರೋದೇ ಅಲ್ಲಿಂತ್ರ ಹಾಸನಕ್ಕೆ.
ಅಲ್ಲಿ ಯಾಕೆ ಈಗ ಬರ್ತಾ ಇಲ್ಲ, ಅಲ್ಲಿ ಏನಿಲ್ಲ ಅಂತ ಆಮೇಲೆ ಹೇಳ್ತೀನಿ. ಅದೇನಿಲ್ಲ, ಅದು ಈಗಲೇ ಹೇಳ್ತೀನಿ. ಏನು ರೈಲ್ವೆ ಇದು ಎಂಥದ್ದು ಬ್ಯಾರಿಕೇಡ್ ಅಂತ ಮಾಡಿರಲ್ಲ, ಅದು ಬಂದ ಮೇಲೆ ಅಲ್ಲಿದ್ದ ಆನೆಗಳು ಆ ಬೇಲಿ ನೋಡಿ ಹೆದರಿ ಅಷ್ಟವರೆಗೂ ಬೇಲೂರು ತಾಲೂಕಿಗೆ ಹೋಗಿರಲಿಲ್ಲ ಆನೆ.
ಅಲ್ಲಿ ಹೌದು, ಬೇಲಿ ಮಾಡಿದ್ದಾರೆ, ರೈಲ್ವೆ ಬ್ಯಾರಿಕೇಡ್.
ಹ್ಞೂ ಆ ಬೆ ಆ ಬ್ಯಾರಿಕೇಡ್ ಮಾಡಿರಲ್ಲ, ಅದನ್ನ ನೋಡಿದ ಮೇಲೆ ಆನೆಗಳೆಲ್ಲ ಬೇಲೂರು ತಾಲೂಕಿಗೆ ನೆಕ್ಸ್ಟ್ ಬೇಲೂರು ಈಗ ವಾಸಸ್ಥಾನ ಮಾಡ್ಕೊಂಡಾಯಿತು. ಆಲ್ದೂರನ್ನ ನೆಕ್ಸ್ಟ್ ಮಾಡ್ಕೊಂಡವೆ ಈಗಾಗಲೇ ಆಲ್ದೂರನ್ನ ಮಾಡ್ಕೊಂಡಿದ್ದು ಈ ಇದು ನೋಡಿ. ಅಲ್ಲಿ ಮತ್ತೆ ಹೆಂಗೆ ಗೊತ್ತಾ, ಇಲ್ಲಿಂದ ಬಂದ ಆನೆಗಳು ಆ ಕಟ್ಟೆಪುರಕ್ಕೆ ಹೋಗಿ ಕಟ್ಟೆಪುರದಿಂದ ಕುಶಾಲನಗರ ಆನೆ ಚೌಕ ಆ ಆ ಭಾಗಕ್ಕೆ ಹೋಗ್ತಿದ್ದು, ಈ ಕಡೆ ಅರಕಲಗೂಡು ಕಡೆ ಹೋಗ್ತಿದ್ದು, ಈ ಕಡೆ ಶನಿವಾರ ಸಂತೆ, ಸೋಮವಾರಪೇಟೆ, ಮಡಿಕೇರಿ ಕಡೆ ಹೋಗ್ತಿದ್ದು. ಒಂದೊಂದು ತಿಂಗಳಿಲ್ಲಿ ಆನೆಗಳೇ ಇರ್ತಿರ್ಲಿಲ್ಲ. ಈಗ ಆ ಬೇಲಿ ಅಡ್ಡ ಮಾಡಿದ ಕೂಡಲೇ ಆನೆಗಳು ಹೆದರಿ ಆ ಕಡೆ ಹೋಗ್ತಾ ಇಲ್ಲ, ಎಲ್ಲ ಈ ಕಡೆ ಬರ್ತಾ ಇದ್ದಾವೆ. ಈ ಕಡೆ ಬಂದಿದ್ದೆ ಅದೇ ಕಾರಣದಿಂದ. ಇವ್ರ ಮನೆ ರೈಲ್ವೆ ಬ್ಯಾರಿಕೇಡ್ ಇದು ಯಾರು ಅದೇನೋ ಅದರಿಂದ ಯಾರಿಗೇನು ಲಾಭ ಆಗಿಲ್ಲ ಅದು. ಹಾಗಾಗಿ ಅಲ್ಲಿ ಒಂದು ನಾಗಾವರದಲ್ಲಿ ಒಂದು ಕ್ಯಾಂಪ್ ಮಾಡಿರು. ಅಲ್ಲಿ ಏನೇನು ಬೇಕು ಎಲ್ಲ ಸವಲತ್ತು ಮಾಡಿದರು ಸರ್ಕಾರದಿಂದ. ಸುಮಾರು ಹಣ ಖರ್ಚು ಮಾಡ್ಯಾರೆ. ಫಾರೆಸ್ಟ್ ಇಲಾಖೆಯವರು ಇದು ಮಾಡಿದ್ದಾರೆ, ಕ್ವಾರ್ಟರ್ಸ್ಗಳು ಮಾಡಿದ್ದಾರೆ, ನೀರು ಇದು ಬೋರು ಎಲ್ಲ ಮಾಡಿದ್ದಾರೆ. ಅದೊಂದು ಸುಂದರವಾದ ಜಾಗ. ಆನೆಗಳಿಗೆ ಅಲ್ಲಿ ಬ್ಯಾಕ್ ವಾಟರ್ ಅಲ್ಲಿವರೆಗೂ ಬರುತ್ತೆ. ಇಲ್ಲ ಬೇಸಿಗೆಯಲ್ಲಿ ಅಲ್ಲಿಂದ ಒಂದು ಕಿಲೋಮೀಟ್ರು ಅಷ್ಟೇ, ಒಂದು ಕಿಲೋಮೀಟ್ರು ಇಲ್ಲ, ಒಂದು ಐನೂರು ಮೀಟ್ರು ಅರ್ಧ ಕಿಲೋಮೀಟ್ರ್ ಹೋದರೆ ಹೇಮಾವತಿ ಬ್ಯಾಕ್ ವಾಟರ್ ಸಿಕ್ಕುತ್ತೆ. ಎಷ್ಟು ಬೇಕಾದ್ರೂ ಬಿದಿರು ಉಂಟು, ಎಷ್ಟು ಬೇಕಾದ್ರೂ ಹುಲ್ಲು ಉಂಟು, ಅಂಥ ಸುಂದರವಾದ ಜಾಗ.
ನೀವಲ್ಲಿ ಹೋಗಿದ್ರ ಸರ್ ಅಲ್ಲಿ?
ಅಲ್ಲಿ ನಾನು ಸುಮಾರು ಸತಿ ಹೋಗಿದ್ದೀನಿ ಅಲ್ಲಿಗೆ, ಕ್ಯಾಂಪಿಗೆ ಹೋಗಿದ್ದೀನಿ.
ಎಲ್ಲಿಗೆ? ಅಲ್ಲಿಗೆ ಕ್ಯಾಂಪಿಗೆ. ಹ್ಮ್
ಆಮೇಲೆ ಅಲ್ಲಿ ಒಂದು ಎರಡು ಮೂರು ಆನೆ ಯಾವ ತಂದಿದ್ರು, ತಂದು ಬಿಟ್ಟರು. ಅಲ್ಲಿ ಎಲ್ಲವೂ ಸರಿ ಇತ್ತು. ಆದರೆ ಮಾತ್ರ ಮನುಷ್ಯರು ತಾನೆ, ಆನೆ ಬಿದಿರು ಆನೆ ಬಿಟ್ಟರೆ ಬಿದಿರು ಸೊಪ್ಪು ತಿಂತದೆ, ನೀರು ಕುಡೀತದೆ, ಸ್ನಾನ ಮಾಡ್ತದೆ. ಆದರೆ ಮಾವುತರು ಅವರಿಗೆ ಅಲ್ಲಿಂದ ಮೂರು ನಾಲ್ಕು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಹೋಗ್ಬೇಕಿತ್ತು. ಒಂದು ಬೀಡಿ ಬೇಕು, ಒಂದು ಬೆಂಕಿಪಟ್ಟಣ ಬೇಕು. ಅಲ್ಲಿ ಯಾರು ಅವ್ರಿಗೆ ತಂದು ಕೊಡೋರಿಲ್ಲ. ಅದು ಆಮೇಲೆ ಜೊತೆಗೆ ಅವರೆಲ್ಲ ಸಂಘಜೀವಿಗಳು. ಏನು ಆನೆ ಮಾವುತರಿದಾರಲ್ಲ ಅಲ್ಲಿ, ಏನು ನಮ್ಮಲ್ಲಿ ನಮ್ಮ ಕಾಡಿನ ಇವರು ಕಾಡಲ್ಲಿ ಹುಟ್ಟು ಬೆಳೆದವರು, ಅವರು ಎಲ್ಲ ಸಂಘಜೀವಿಗಳು. ಒಬ್ರನ್ನ ಬಿಟ್ಟು ಒಬ್ರು ಇರೋರಲ್ಲ ಅವರು. ಅಲ್ಲಿ ಯಾರೂ ಇಲ್ಲ ಅವರಿಗೆ.
ತುಂಬಾ ರಿಮೋಟ್ ಏರಿಯಾದಲ್ಲಿ ಮಾಡಿದ್ದಾರೆ,
ಹೌದು. ಆಮೇಲೆ ಇಲ್ಲ ಹೋಗ್ಲಿ ಅಲ್ಲೇ ಒಂದು ಅಂಗಡಿ ಮಾಡಿ, ಇಲ್ಲ ಅಂದರೆ ಅಲ್ಲೇ ಒಂದು ಸ್ವಲ್ಪ ಮಾಡಿ, ಆಮೇಲೆ ಅವ್ರ ಫ್ಯಾಮಿಲಿ ಅವ್ರ ಹೆಂಗಸರು ಮಕ್ಕಳನ್ನೇ ಎಲ್ಲ ಕರ್ಕೊಬಂದು ಅಲ್ಲಿ ಇಡ್ಬೋದು. ಅಲ್ಲಿ ಕರ್ಕೊಬಂದರು. ಅಲ್ಲಿಂದ ಸ್ಕೂಲಿಗೆ ಹೋಗೋಕ್ಕೆ ಮಕ್ಕಳುಗಳು ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅಲ್ಲಿಂದ ಸ್ಕೂಲಿಗೆ ಹೋಗೋಕ್ಕೆ ಮೂರ್ನಾಲ್ಕು ಕಿಲೋಮೀಟ್ರ್ ಆಗ್ತದೆ. ಅದು ಆನೆ ಏರಿಯಾ. ಅಲ್ಲಿ ಹುಲಿನೂ ಉಂಟು, ಚಿರತೆನೂ ಉಂಟು, ಆನೆನೂ ಉಂಟು.
ದಟ್ಟವಾದ ಕಾಡು.
ಒಂದೂವರೆಯಿಂದ ಎರಡು ಸಾವಿರ ಎಕರೆ ಅದು ಅದು ಕಾಡೋದು. ಹಾಗಾಗಿ ಏನು ಮಾಡಿದರು ಇವರು, ನೋಡಿದರು ಇವರಿಗೆ ಅಲ್ಲಿ ವಾಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮಾತೃಗಳು ವಾಪಸ್ ವಾಪಸ್ ಹೋದರು. ಮಾತೃ ಹೋದ್ಮೇಲೆ ಇನ್ನು ಆನೆನು ಆನೆನು ತಗೊಂಡು ಹೋದರು.
ಯಾವ ಆನೆ ಬಂದಿತ್ತು ನೆನಪಿದೇನೆ ಸರ್? ಈಗ ಅದನ್ನೇ ಈಗ ಹಾಸನ, ಸಕಲೇಶ್ಪುರ, ಬೇಲೂರಲ್ಲಿ ಹೊಸ ಆನೆ ಕ್ಯಾಂಪ್ ಮಾಡ್ಬೋದಲ್ಲ?
ನೋಡಿ, ಆಲ್ದೂರು ಮೂಡಿಗೆರೆ ಈ ಮಧ್ಯ ಭಾಗದಲ್ಲಿ ಒಂದು ಕ್ಯಾಂಪ್ ಬೇಕು, ಅಲ್ಲಿ ಕ ಅಲ್ಲೊಂದು, ಮತ್ತೆ ಸಕಲೇಶ್ಪುರ, ಬೇಲೂರು, ಆಲೂರು ಇಲ್ಲಿಗೊಂದು ಬೇಕು, ಕ್ಯಾಂಪ್ಗಳು ಬೇಕು. ಈಗ ಏನು ಕ್ಯಾಂಪಲ್ಲಿ ಕಟ್ಟಿ ಸುಮಾರು ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡ್ಯಾರಲ್ಲ, ಕೋಟಿಗಟ್ಟಲೆ, ಅಲ್ಲಿಗೆ ಈಗ ತಂದು ಅವ್ರ ಫ್ಯಾಮಿಲಿ ಸಹಿತ ಅವ್ರ ಹೆಂಡತಿ ಮಕ್ಕಳು ಎಲ್ಲ ತಂದು ಅಲ್ಲೊಂದು ಅಂಗಡಿ ಎಲ್ಲ ಮಾಡಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಮಾಡಿಕೊಡ್ಬೇಕು. ಮೂಲಭೂತ ಸೌಕರ್ಯ ಎಲ್ಲ ಅಂದ್ರೆ ಮನುಷ್ಯರು ಹೆಂಗೆ ಬದುಕೋದು? ಆನೆ ಬದುಕುತ್ತೆ ಬಿಡಿ, ಕಾಡಲ್ಲೇ ಇರುತ್ತೆ, ಬೀದರು ಉಂಟು, ನೀರುಂಟು, ಬೇರೆ ಬೇರೆ ಫುಡ್ ಇದೆ, ಆನೆಗೆ ಅಷ್ಟಿದ್ರೆ ಸಾಕು.
ಅದು ಕಾಡಲ್ಲೇ ಇರುತ್ತೆ
ಹಾಗಾಗಿ ಅದು ಫೇಲ್ಯೂರ್ ಆಯಿತು.
ಸರ್. ಅಲ್ಲೇ ಒಂದು ಸರಿ ನಾಗಾವರದಲ್ಲಿ ಭೀಮ ದಾಳಿ ಮಾಡಿದ್ದಂತೆ, ನಿಜಾನ ಸರ್? ಅಭಿಮನ್ಯು ಅವತ್ತು ತಿರುಗಿ ನಿಂತಾಗ ನೀವಿದ್ರ ಸರ್ ಅವತ್ತು?
ಅದು ನಾಗವರದಲ್ಲ, ಆ ಆ ಭಾಗದಲ್ಲೇ ಭೀಮ ಬಂದು ದಾಳಿ ಮಾಡ್ತು.
ಅಲ್ಲೇ ಅಲ್ಲೇ ಮುಂದ್ಗಡೆನೆ ಸ್ವಲ್ಪ. ಹಾ,
ಭೀಮನು ಎರಡೇ ಹೊಡೆತು ಅದನ್ನ ಉಳಿಸಿದ್ದೇ ಅವತ್ತು ಕಷ್ಟದಲ್ಲಿ. ಅದೇ ಸಮಯದಲ್ಲಿ ಮತ್ತೆ ಎರಡು ಕಾಡಾನೆ ಬಂದು ಭೀಮನ ಮೇಲೆ ಅಟ್ಯಾಕ್ ಮಾಡಿ ಭೀಮನ ಮುಂಗಾಲಿಂದ ಒಂದು ಉಗುರು ಕಿತ್ಕೊ ಹೋಗಿತ್ತು. ನಾವೆಲ್ಲ ಹೋಗಿ ಅದನ್ನ ಫಸ್ಟ್ ಹೋದಾಗ ನನ್ ನನಗೂ ಅದಕ್ಕೂ ಇಪ್ಪತ್ತಡಿ ಇರ್ಬೋದು. ಒಂದ್ಸತಿ ನಲ ಬಡ್ದು ಗುಡು ಅಂತ ಹಿಂಗೆ ಮಾಡ್ತು. ಆಮೇಲೆ ನಾನು ಅದ್ರ ಮುಖ ನೋಡಲಿಲ್ಲ, ಸುಮ್ಮನೆ ಅದ್ರ ಕಾಲೇ ನೋಡೋಕೆ ಶುರು ಮಾಡಿದೆ ಈಗ ಕೂತ್ಕೊಂಡು. ಆಮೇಲೆ ಏನೂ ಮಾಡಲಿಲ್ಲ, ಕಾಲು ಹಿಂಗೆ ಮುಂದಕ್ಕೆ ಇಟ್ಕೊಂತು. ಆಮೇಲೆ ಹಿಂಗಂತ ಯಾರೋ ಜನ ಆದಾಗ ಕಾಲು ಹಿಂಗಂತಿತ್ತು. ಆಮೇಲೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಉಗುರೆಲ್ಲ ಬಂತು.
ಸರ್, ಅದೇ ಭಾಗದಲ್ಲಿ ಒಂದು ದಿವಸ ಮರನ ಅಡ್ಡ ಹಾಕಿ ಅಲ್ಲಿ ಜನರು ಸ್ಟ್ರೈಕ್ ಮಾಡಿದ್ರಂತೆ. ಏನ್ ಸರ್ ಅದು ಸ್ಟೋರಿ? ಅದು ಅಲ್ಲಿಂತ್ರ ಅಂದ್ರೆ ಆನೆಗಳು ದಾಳಿ ಮಾಡಿ ಸುಮಾರು ಅಲ್ಲಿ ಜನರನ್ನ ಕೊಂದುಬಿಟ್ಟಿತ್ತಂತೆ ನಾ ನಾಗಾವರದಲ್ಲಿ ಆ ಸೈಡಿಂದ.
ಅಲ್ಲಿ ಬಾ ಅಲ್ಲಿ ತುಂಬ ಜನ ಸಹ. ನಾಗವರ ನಾಗವರ ಒಂದು ಊರಲ್ಲ, ನಾಗವರ ನಾಗವರ ಪಕ್ಕ ಬರ್ತೂರು, ಅಲ್ಲಿಂದ ಪಕ್ಕ ಅಲ್ಲಾರೆ, ಅಲ್ಲಾರೆ ಪಕ್ಕ ಮಗ್ಗೆ, ಮಗ್ಗೆ ಈ ಕಡೆ ಹೊನ್ನೊಳ್ಳಿ, ನಮ್ಮ ವೆಂಕಟೇಶಣ್ಣನ ಊರು. ಆ ಭಾಗದಲ್ಲಿ ಎಲ್ಲ ತುಂಬ ಜನ ಸಾಯಿಸ್ತು ಆನೆ ಸಾಯಿಸ್ತು. ಆನೆಗಳು ಇದ್ದಿದ್ದೇ ಅಲ್ಲಿ, ಆನೆ ಆನೆ ಇದ್ದಿದ್ದೇ ಅಲ್ಲಿ. ಯಾವಾಗ ಇವ್ರ ಮನೆ ಬ್ಯಾರಿಕೇಡ್ ಬಂತು ಅಲ್ಲಿಂದ ಸೀದಾ ಈ ಕಡೆ ಸಕಲೇಶ್ಪುರ ಬಾಳುಪೇಟೆ ಕಡೆ ಈ ಭಾಗಕ್ಕೆ ಬಂದು, ಅಲ್ಲಿಂದ ಸೀದಾ ಬೇಲೂರು ಬಂದು, ಅಲ್ಲಿಂದ ಸೀದಾ ಆಲ್ದೂರು ಹೋದ್ರು.
ಏನಾಗಿತ್ತು ಸರ್ ಅವತ್ತು? ನಿಮ್ಮ ವಿಶ್ವನಾಥ್ ಎಂ ಎಲ್ ಎ ಅವರು ಬಂದು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ, ಆನಂತರ ಅವರು ಸದನದಲ್ಲಿ ಬಾವಿಗಿಳಿದು ಹೋರಾಟ ಮಾಡಿದ್ರಂತೆ. ಏನಾಗಿತ್ತು ಸರ್ ಆಕ್ಚುಲಿ ಅವಾಗ?
ಇವರು ಇವ್ರದ್ದೊಂದು ಒಳ್ಳೆ ಸಂಘಟನೆ ಇತ್ತಿತ್ತು ಇತ್ತು ರೈತ ಸಂಘ ಸಂಘಟನೆ. ಆ ಭಾಗದಲ್ಲೆಲ್ಲ ಸಂಘಟನೆ ಹೇಗಿತ್ತು ಅಂದರೆ ಒಳ್ಳೆ ಸಂಘಟನೆ. ಹಾಗಾಗಿ ಅಲ್ಲಿ ಹೋದರೆ ಜನಗಳು ಎಲ್ಲ ಬೆಲೆ ಕೊಡ್ತಿದ್ರು. ಅಲ್ಲೇ ಎಮ್ ಎಲ್ ಎ ಆಗಿದ್ದು, ಬರೀ ಪಕ್ಷ ನೋಡ್ಕೊಟ್ಟಿದ್ದಲ್ಲ, ವ್ಯಕ್ತಿ ನೋಡ್ಕೊಟ್ರು ವಿಶ್ವನಾಥ್ಗೆ.
ಯಾರಿಗೆ?
ಅವರೆಲ್ಲ ಭಾರಿ ಹೋರಾಟಗಾರರು. ಎಮರ್ಜೆನ್ಸಿ ಸಮಯದಲ್ಲಿ ಅವೆಲ್ಲ ಇವರು ಆರ್ ಎಸ್ ಎಸ್ ಮೀಸ ಹಾಕಿ ಆಮೇಲೆ ರೈತ ಸಂಘದ ಹೋರಾಟಕ್ಕೆ ಹೋಗಿ ಇಡೀ ರೈತ ಸಂಘಟನೆ ಎಲ್ಲ ಆಯಿತು. ಒಂದು ಕಾಲದಲ್ಲಿ ಹಾಸನ ಜಿಲ್ಲೆ ರೈತ ಸಂಘಟನೆ ಅಂದರೆ ಎಲ್ಲೂ ಇರಲಿಲ್ಲ, ಅಷ್ಟು ಸ್ಟ್ರಾಂಗ್ ಇತ್ತು. ರುದ್ರಪ್ಪನವರು, ನಂಜುಂಡಸ್ವಾಮಿ, ಸುಂದರೇಶ್ ಎಲ್ಲ ಇದ್ದ ಕಾಲದಲ್ಲಿ. ಹಾಗಾಗಿ ಅಲ್ಲಿ ಜನಗಳು ಇವ್ರಿಗೆ ಬೆಲೆ ಕೊಡ್ತಿದ್ರು. ಆಮೇಲೆ ಎಮ್ ಎಲ್ ಎ ಆದಮೇಲೆ ಒಂದು ಲಕ್ಷನ ಐವತ್ತು ಸಾವಿರನ ಇತ್ತು ಆ ಕಾಲದಲ್ಲಿ. ಅವಾಗೆಲ್ಲ ಮನುಷ್ಯರು ಸಾವಿಗೆ ಇದು ಎಲ್ಲ ಬೆಲೆ ಇರಲಿಲ್ಲ. ಆಮೇಲೆ ಇವ್ರು ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಮಾತಾಡಿ ಅಲ್ಲಿ ಬಾವಿಗಿಳಿದು ಪ್ರತಿಭಟನೆ ಮಾಡಿದ ಮೇಲೆ ಒಂದು ಎರಡು ಲಕ್ಷನ ಏನೋ ಜಾಸ್ತಿ ಮಾಡಿರು, ಒಂದು ಎರಡು ಲಕ್ಷ ಮಾಡಿರು.
ಆನೆ ತುಳಿತಕ್ಕೆ ಸತ್ರೆ.
ತುಳಿತಕ್ಕೆ ಸತ್ರೆ. ಆಮೇಲೆ ಪರಿಹಾರನೂ ಬೇಗ ಬರೋಕ್ಕೆ ಶುರುವಾಯಿತು. ಒಳ್ಳೆ ಗಂಡ ಆನೆ ಭಾರಿ ಚೆನ್ನಾಗಿತ್ತು. ಇನ್ನೂ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಆನೆ ಈ ಭೀಮ ಇದ್ದಂಗಿತ್ತು. ಹೆಸರು ನಾನು ಹೋಗಿದ್ದೆ, ನನಗೆ ಬಿಟ್ಟರು. ಅಲ್ಲಿ ಮೇಲಿಂದ ಎರಡು ಆನೆ ಫೈಟ್ ಮಾಡ್ತಾ ದೂಕಿ ಸಾಯಿಸ್ತು ಅಂತ ತುಂಬ ಜನನೂ ಸಾಯಿಸಿ ಸಾಯಿಸ್ತು ಅಲ್ಲಿ ಆವಾಗ ಆನೆಗಳು. ಆವಾಗ ಈ ಬೀಟಮ್ಮ ಗೀಟಮ್ಮ ಎಲ್ಲ ಈ ಹೆಸರೇ ಇರಲಿಲ್ಲ ಹೆಣ್ಣಾನೆಗಳದ್ದು. ಅವಾಗೆಲ್ಲ ಗಂಡಾನೆಗಳು. ಭೀಮ ಬಂದಿರಲೇ ಇಲ್ಲ, ಭೀಮ ಇನ್ನೂ ರಂಗ ಪ್ರವೇಶ ಮಾಡಿರಲೇ ಇಲ್ಲ, ಸಕಲೇಶ್ಪುರಕ್ಕೆ ಭೀಮ ಕಾಲಿಟ್ಟಿರಲೇ ಇಲ್ಲ. ಬೇರೆ ಬೇರೆ ಆನೆಗಳಿದ್ದು. ಈ ಹಿಂದೆ ಅದ್ರ ಕತೆಗಳೆಲ್ಲ ಹೇಳಿದ್ದೀನಿ ನಾನು. ಅಲ್ಲ, ಗೌಡ್ರನ್ನ ಸರಪ್ ಕುಡಿಯೋದು ಕುಡಿಯೋ ಆನೆ ಒಂದು ಸಾಯಿಸ್ತು ಅಂತ ನಾನು ನಮ್ಮ ಇದರಲ್ಲಿ ಹೇಳಿದ್ದೀನಿ. ಬೇರೆ ಆನೆಗಳಿದ್ದು. ಆಮೇಲೆ ಯಾವಾಗ ಇಲ್ಲಿ ಅಲ್ಲ ಅಂತ ಒಂದು ಕಾಫಿ ತೋಟ ತಗೊಂಡು ಅದಕ್ಕೆ ಸೋಲಾರ್ ಫೆನ್ಸಿಂಗ್ ಮಾಡ್ದ, ಆನೆಗಳೆಲ್ಲ ಈ ಕಡೆಗೆ ಬಂದು ಈ ಕಡೆಗೆ ಬಂದ ಕೂಡಲೇ ಸಕಲೇಶ್ಪುರ ಭಾಗದಲ್ಲಿ ಅದು ಜಾಸ್ತಿ ಆದ ಕೂಡಲೇ ಬೇಲೂರು ಕಡೆಗೆ ಬಂದಿದ್ದಾವೆ. ಬೇಲೂರು ಕಡೆನೂ ಅದನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಕಾರಿಡಾರ್ ಎಲ್ಲ ಕಟ್ಟಾಯ್ತು, ರೋಡಲ್ಲಿ ತಿರುಗ್ತಾ ಇದ್ದಾವೆ ಆನೆಗಳು, ರೋಡಲ್ಲೇ ಮನುಷ್ಯರು ಸಾಯಿಸ್ತಾರೆ. ಮೊದಲೆಲ್ಲ ಕಾಫಿ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ತೋಟದೊಳಗೆ ಸಾಯಿಸ್ತಿದ್ದು.
ಸಂಕ್ರಾಂತಿ ಅಂತ ಆನೆ ಹಿಡಿದಿದ್ರಂತಲ್ಲ ಸರ್, ಅವಾಗ ನೀವು ಇದ್ರಂತೆ, ಏನ್ ಸರ್ ನೆನಪಿದೆನಾ ಕಾರ್ಯಾಚರಣೆ?
ಸಂಕ್ರಾಂತಿ ಅಂತ ಅಲ್ಲಿ ತಗೊಂಡೋಗಿ ಇಟ್ಕೊಂಡ್ರು, ಇಲ್ಲಿ ಇಟ್ಟಿರಲಿಲ್ಲ.
ಕಾಡಾನೆ.
ಹಾಂ, ಕಾಡಾನೆಗೆ ಅವಾಗ ಹೆಸರು ಇರಲಿಲ್ಲ, ಏನೇ ಹೆಸರು ಇರಲಿಲ್ಲ ಕಾಡಾನೆಗೆ ಆ ಕಾಲದಲ್ಲಿ. ಅಲ್ಲಿ ತಂದಾಗ ಸಂಕ್ರಾಂತಿ ಅಂತ ಇಟ್ಕೊಂಡ್ರು. ಅಲ್ಲಿ ಸುಮಾರು ಆನೆ ಹಿಡಿದು, ಅದು ಇಲ್ಲೂ ಒಂದು ಆನೆ ಹಿಡಿದು ಕಿರುಹುಣಸೆ ಅಂತ ಆನೆ ಎಲ್ಲ ಹಿಡಿದು ಆದ್ಮೇಲೆ ಇಡೀ ಊರರೆಲ್ಲ ಅಡ್ಡ ಬಂದರು ಅಂತ ಸುಮಾರು ಘಟನೆ ಆಗಿದೆ. ಅವಾಗ ಕುಮಾರಣ್ಣ ಸಿ ಎಂ ಆಗಿದ್ದರು. ನಾನು ಹೋಗಿ ಆ ಊರನ್ನೆಲ್ಲ ಅಡ್ಡ ನಿಂತ್ ಇದು ಮಾಡಿ ಕುಮಾರಣ್ಣ ಹತ್ರಕ್ಕೆ ನಿಮ್ಮೆಲ್ಲ ಕರ್ಕೊ ಹೋಗ್ತೀನಿ, ಎಲ್ಲವನ್ನು ಹಿಡ್ಸೋಣ ಸುಮ್ಮನಿರಿ ಅಂತ ಬಿಡಿಸಿದ್ವಿ. ಅಲ್ಲೂ ಅದೇ ಥರ ಆಗಿತ್ತು. ಎಲ್ಲ ಕಡೆನೂ ಅದು ಆಗ್ತಲೇ ಉಂಟು. ಈ ಸ್ಟ್ರೈಕ್ ಮಾಡೋದೈತಲ್ಲ, ಒಂದು ಆನೆ ಹಿಡಿದ ಕೂಡಲೇ ನೋಡಿ, ಕೇಶವ ಅಂತ ಒಂದು ಆನೆ ಈಗ ಇದರಲ್ಲಿದೆ ಬೈಲಲ್ಲಿ, ಅದನ್ನೇ ಹಿಡಿದಾಗಲೂ ಸ್ಟ್ರೈಕ್ ಮಾಡಿರು, ಯಾಕೆ ಒಂದು ಹಿಡ್ಕೊಂಡಿರಿ, ಎಲ್ಲನೂ ಹಿಡ್ಕೊ ಹೋಗಿ ಬಿಡಿ ಅಂತ ಸುಮಾರು ಸುಮಾರು ಸ್ಟ್ರೈಕ್ಗಳಾಗಿದ್ದಾವೆ.
ನೀವು ಗಜೇಂದ್ರ ಹಿಡಿದ್ರು ಅಂತ ಹೇಳಿದ್ರೆ ನಿಮ್ ನೆನಪಿದೇನಾ ಗಜೇಂದ್ರ ಎಲ್ಲಿ ಹಿಡಿದ್ರು, ಏನಾಯ್ತು?
ಗಜೇಂದ್ರ ಕಟ್ಟೆಪುರದಲ್ಲಿ ಹಿಡಿದಿದ್ದು, ಕೊಡಗಿನ ಇದ್ರೊಳಗೆ. ಗಜೇಂದ್ರನ್ ಹಿಡಿದ ಆದ್ಮೇಲೆ ಆ ಟೈಮಲ್ಲಿ ಶ್ರೀರಾಮ ಶ್ರೀರಾಮ ಭಾರಿ ಚುಚ್ಚುತ್ತು, ಅದಕ್ಕೆ ಹೊಡಿತು. ಅದನ್ನೇ ನೆನಪಿಟ್ಕೊಂಡು ಹತ್ತು ವರ್ಷ ಹದಿನೈದು ವರ್ಷದ ಮೇಲೆ ಇದಕ್ಕೆ ಮತ ಬಂದಾಗ ಶ್ರೀರಾಮ ಆನೆಯನ್ನು ಹೊಡೆದು ಸಾಯಿಸಿ ಮಾವುತ ಅಂತಿದ್ದ. ಅವನು ಇಲ್ಲಿ ಆನೆ ಹಿಡಿಯಕ್ಕೆ ಬಂದಾಗ ಎಲ್ಲೆಲ್ಲೋ ಹಳ್ಳಿಗೆ ಹೋಗಿ ಕುಡಿದು ಚಿರಂಡಿಯಲ್ಲಿ ಬಿದ್ದಿರ್ತಿದ್ದ. ನಾನು ನನ್ನ ಗಾಡಿಯಲ್ಲಿ ಅವನು ಎತ್ಕೊಂಡು ಹೋಗಿ ಅವನು ಮೂಗಲ್ಲಿದ್ದ ಸುಂಬಳ ಎಲ್ಲ ತೆಗೆದು ತಗೊಂಡೋಗಿ ಅವ್ರ ಕ್ಯಾಂಪಿಗೆ ಹಾಕ್ತಿದ್ದೆ. ಬಂದಾಗ ಅಲ್ಲಿ ಹಳ್ಳಿಗೆಲ್ಲ ಹೋಗಿ ಕುಡಿದು ಅಲ್ಲೇ ಚಿರಂಡಿಯಲ್ಲೇ ಮಲಗೋದು, ಈ ರೋಡ್ ಸೈಡ್ ಚಿರಂಡಿಯಲ್ಲಿ ಟ್ರೆಂಚಲ್ಲೆಲ್ಲ ಮಲಗಿರ್ತಿದ್ದ.
ಪತ್ನಿಗೆ.
ನಾನು ಹಿಡ್ಕೊಂಡು ಹೋಗಿ ಹಾಕ್ತಿದ್ದೆ. ಅವನು ಮತ್ತೇನು ಮಾಡ್ತಿದ್ದ ಅಂದರೆ, ಪಾಪದ ಗಜೇಂದ್ರನ ಮೇಲೆ, ಗಜೇಂದ್ರನ ಕಾಲಿನ ಮುಂದೆ ಒಂದಿಷ್ಟು ತಪ್ಪದೊಂದು ಕೋಲು ದೊಣ್ಣೆ ಇಟ್ಟು ಅದ್ರ ಮೇಲೆ ಹತ್ತಿ ಮಲಗಿಬಿಡೋದು ಆನೆ ಮೇಲೆ. ಅದು ಸುಮ್ಮನೆ ನಿಂತ್ಕೊಳ್ಳೋದು ಎಲ್ಲ ಒಂದೊಂದು ಗಂಟೆ ಎರಡೆರಡು ಗಂಟೆ ಅದ್ರ ಮೇಲೆ ನಿದ್ದೆ ಮಾಡಿ ಇಳಿದ ಮೇಲೆ ಆಮೇಲೆ ಅದಕ್ಕೆ ಫುಡ್ಡು ಅಷ್ಟವರೆಗೆ ಇಲ್ಲ. ಅಷ್ಟೆಲ್ಲ ತೊಂದರೆ ಕೊಟ್ಟ, ಆದರೂ ಸುಮ್ಮನೆ ಆಯಿತು. ಆದರೆ ಅದಕ್ಕೆ ಮದ ಬಂದಾಗ ಶ್ರೀರಾಮನೆ ಹತ್ರ ಫೈಟ್ ಮಾಡ್ಬೇಕಾದ್ರೆ ಇವನು ಹೋಗಿ ಸಿಕ್ಕಾಪಟ್ಟೆ ಹೋಗಿ ಸೊಂಡಲ್ಲಿ ದೂಗ್ತದೆ, ಇವನು ಹಾರಿ ಬಿದ್ದು ಸಾಯ್ತಾನೆ. ಕೆಲವೇ ಗಂಟೆಯಲ್ಲಿ ಒಂದು ಒಬ್ಬ ಮನುಷ್ಯ ಒಬ್ಬ ಒಂದು ಆನೆ ಸಾಯ್ತು ಗಜೇಂದ್ರ. ನಾನು ಯಾವಾಗಲೂ ಗಜೇಂದ್ರ ಗಜೇಂದ್ರನಂಥ ಗಟ್ಟಿ ಆನೆ ಯಾವ ಯಾವುದೂ ಇರಲಿಲ್ಲ, ಅಷ್ಟು ತಾಕತ್ತಿನ ಆನೆ. ಎಂಥ ತಾಕತ್ತಿನ ಯಾವ ಗಟ್ಟಿ ಒಂದು ಸಲಗನ್ನು ಹಿಡಿದ್ರು ಕಾಡಾನೆನ ಇದಕ್ಕೆ ಕಟ್ಟುತ್ತಿದ್ದಿದ್ದು. ಇದು ಇದೇ ಅಳ್ಕ ಹೋಗ್ತದೆ. ಅದೀಗ ಕೇಗುಡಿಯಲ್ಲಿದೆ, ಮೂಡಿಗೆರೆಗೆ ಬಂದಿತ್ತು. ನಾನು ಹೋಗಿ ಮಾತಾಡಿಸಿ ಕಬ್ಬು ಎಲ್ಲ ಕೊಟ್ಟು ಕೊಟ್ಟು ಕೇಗುಡಿಗೆ ಬರ್ತೀನಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ಅಲ್ಲಿ ಏನಾಯಿತು, ಮದ ಬಂತು, ವಾಪಸ್ ತಂದು ಚೆನ್ನಾಗಿ ಸಾಕಿದ್ದಾರೆ. ಹಂಗಂದ್ರೆ ಅಷ್ಟೇ.
ಯಾಕಂದ್ರೆ ಆನೆ ಮಾವುತ ಮತ್ತೆ ಆನೆಗಳ ಸಂಬಂಧ ಹೇಗಾಗ್ತಾವ ಅಂದ್ರೆ, ಮೊನ್ನೊಂದು ಒಬ್ರು ಹೇಳಿದ್ರು ನಮ್ಮ ಬನ್ನೇರುಘಟ್ಟದಲ್ಲಿ ಗಣೇಶ ಅಂತ ಆನೆ ಮಾವುತನು ಅದೇನ್ ಮಾಡುತ್ತಂದ್ರೆ ಆ ಸೊಂಡ್ಲಲ್ಲಿ ಹೊಟ್ಟೆಯೊಳಗೆ ಇಟ್ಕೊಂಡು ಮನೆ ತಂದು ಬಿಡ್ತಾ ಇರುತ್ತೆ ನನ್ನ ಮಾವುತನ್ನ. ಎಲ್ಲಿ ಬೀಳ್ತಾನೆ ರಸ್ತೆಯಲ್ಲಿ, ಅಲ್ಲಿಂದ ಸೊಂಡ್ಲಲ್ಲಿ ಎತ್ಕೊಂಡು ಹೊಟ್ಟೆಯೊಳಗೆ ಮಳೆ ಬಂದ್ರೆ ಹೊಟ್ಟೆಯೊಳಗೆ ಇಟ್ಕೊಂಡು ಕಾಡಾನೆ ಎಲ್ಲ ತಪ್ಪಿಸ್ಕೊಂಡು ಬಂದು ಬಿಡ್ತಾ ಇರುತ್ತೆ. ಒಂದು ಸರಿ ಏನ್ ಮಾಡ್ಬಿಡ್ತಾ, ನೀನು ಹುಷಾರಿಲ್ಲ ಅಂತ ಹೇಳಿ ಒಂದು ಆ ವಾರನೇ ಕಾಡಿಗೆ ಹೋಗುದಿಲ್ಲ, ಆನೆ ಹತ್ರನೇ ಹೋಗುದಿಲ್ಲ. ನೆಕ್ಸ್ಟ್ ಟೈಮ್ ಒಂದು ಎಂಟು ದಿವಸ ಬಿಟ್ಟು ಬರ್ತಾನಂತೆ, ಒಂದ್ ಸಡಾರ ಒಂದು ಕೊಟ್ಟೆ ಬಿಡುತ್ತಂತ ಅವನಿಗೆ. ಇದು ಹಾಸ್ಪಿಟ್ಲ್ ಸೇರಿಸ್ತಾರೆ. ಆಗ ಮತ್ತೆ ಒಂದ್ ಮೂರ್ ತಿಂಗಳ ಹೋಗುದಿಲ್ಲ. ಆ ನಂತರ ಮತ್ತೆ ಏನೋ ಒಂದು ಈ ಆನೆ ಏನೂ ಮಾತು ಕೇಳ್ತಾ ಇಲ್ಲ ಅಂತ ಹೇಳಿ ಹೋಗ್ತಾನೆ, ಹೋಗ್ತಾರೆ ವೀಲ್ ಚೇರ್ ಅಲ್ಲಿ. ವೀಲ್ ಚೇರ್ಗೆ ಬಿಟ್ಟು ಬಿಡುತ್ತಂತೆ ಸೊಂಡ್ಲಲ್ಲಿ.
ಹ್ಮ್
ಅಂದ್ರೆ ಆನೆ ಮತ್ತೆ ಮಾವುತ ಎಷ್ಟದು ಫ್ರೆಂಡ್ಶಿಪ್ ಬೆಳೆಸ್ಕೊಂಡ್ಬಿಟ್ಟಿರ್ತಂದ್ರೆ ಅವನೇನಾದ್ರೂ ಹಿಂದೆ ಮುಂದೆ ಆಗ್ಬಿಟ್ರೆ ಅದಕ್ಕೆ ಸಿಟ್ಟು ಬರುತ್ತಂತೆ.
ಕೇರಳದಲ್ಲೊಂದು ಮಾವುತ ಸತ್ತೋದಾಗ ಆನೆ ಬಂದು ಆ ಮಾವುತನ ಹತ್ರ ಬಂದು ಅವನ ಮನೆಗೆ ಬಂದು ಅದೇ ಆಗಿ ಬಂದು ಹಾಕಿದ್ದಾನೆ. ಮಾವುತನ ಎಲ್ಲ ನೋಡಿ ಅದು ಮಾವುತಿಗೆ ಒಂದು ನಮಸ್ಕಾರ ಮಾಡಿ ಹೋಗ್ತಾನೆ. ಆನೆಗಳು ಮಾವುತನ್ನೇ ನಂಬಿರೋದು, ಬೇರೆ ಯಾರನ್ನೂ ನಂಬಲ್ಲ. ಅದು ಮಾವುತ ಒಬ್ಬನ್ನೇ ನಂಬಿರೋದು, ಅದೇ ಸರ್ವಸ್ವ ಆನೆಗಳಿಗೆ. ಕೆಲವು ಟೈಮ್ ಆನೆಗಳಿಗೆ ಆ ಕಿರಿಕಿರಿ ಬೇಜಾರಾದಾಗ ಮಾವುತನ ಮೇಲೆ ಸಿಟ್ಟು ತೀರ್ಸ್ಕೊಳೋದು.
ಸರ್, ಇದೇ ರೀತಿ ಈಗ ನೀವು ಹೇಳಿದ್ರ ವೆಂಕಟೇಶ್ ಅವರು ಎಷ್ಟು ಕಾರ್ಯಾಚರಣೆ ಮಾಡಿದ್ದಾರೆ?
ಅಣ್ಣ ಇಡೀ ಇಂಡಿಯಾದಲ್ಲಿ ಈ ಒರಿಸ್ಸಾದಿಂದ ಹಿಡಿದು ಮಹಾರಾಷ್ಟ್ರದಿಂದ ಹಿಡಿದು ಮಧ್ಯಪ್ರದೇಶದಿಂದ ಹಿಡಿದು ಎಲ್ಲೆಲ್ಲಿ ಆನೆ ಇದ್ದಾವೆ ಅಲ್ಲೆಲ್ಲ ಹೋಗಿ ಕಾರ್ಯಾಚರಣೆ ಮಾಡಿದ್ದಾರೆ. ನೂರಕ್ಕೂ ಹೆಚ್ಚು ಆನೆ, ಒಂದು ಇಪ್ಪತ್ತೈದು ಮೂವತ್ತು ಹುಲಿಗಳನ್ನು ಅವರು ಚಿರತೆನೂ ಹೊಡೆದಾರೆ. ಜೊತೆಗೆ ಅವ್ರ ಊರೊಳಗೆ ಒಂದು ಬಂದಿದ್ದು ಒಂದು ಹೇಮಾವತಿ ನದಿ ದಂಡೆಯಲ್ಲಿರೋದು ಅವ್ರ ಊರು, ಅಲ್ಲಿಗೆ ಬಂದಿದ್ದು ಒಂದು ಮೊಸಳೆನೂ ಹಿಡಿದು ಹಿಡ್ಕೊಂಡು ಹೋಗಿ ಬೇರೆ ಕಡೆ ಬಿಟ್ಟರೆ ಎಲ್ಲ ಮಾಡಿದ್ದಾರೆ. ಅವರ ಕಾರ್ಯಾಚರಣೆ ಮಾಡಿದಷ್ಟು ಇನ್ಯಾರೂ ಮಾಡೋಕ್ಕಾಗಲ್ಲ, ಇನ್ನು ಅಂಥವ್ರು ಯಾರೂ ಹುಟ್ಟಿ ಬರೋದೂ ಇಲ್ಲ.